ಒಂದೇ ದಿನಕ್ಕೆ 20 ಸೀರೆ ಈ ಆರೆಂಜು ಬ್ಲ್ಯಾಕು ಸೇಲಾಗಿದೆ.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನ್ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ.
ಪ್ಲೇ ಮಾಡಿದೀರಾ?
ನನ್ ಮಗಳು ಇವಾಗ ಗೌರಿ ಹಬ್ಬ, ಗಣೇಶ ಹಬ್ಬ, ಪ್ರತಿಯೊಂದು ಹಬ್ಬ ಶುರು ಆಯ್ತು. ಇನ್ನೇನು ಶ್ರಾವಣ ಮಾಸ ಬಂತು ಅಂದ್ರೆ ಹಬ್ಬಗಳು ಶುರು. ಅವಳು ಮೈಸೂರ್ ಸಿಲ್ಕ್, ನೀನೇ ಮಾತಾಡಮ್ಮ,
ಪ್ಯೂರ್ ಮೈಸೂರ್ ಸಿಲ್ಕ್ ಸ್ಯಾರೀಸ್ ಅಂತ ಏನ್ ಹೇಳ್ತೀವಿ, ಕ್ರೇಪ್ ಸಿಲ್ಕ್ ಸ್ಯಾರೀಸ್, ಅದನ್ನ ಸುಮಾರು 6-7 ವರ್ಷದಿಂದ ಸೇಲ್ ಮಾಡ್ತಾ ಬಂದಿದ್ದೀನಿ. ಈ ಸರಿನೂ ಅದರದ್ದೇ ನಂದು ವಾಟ್ಸ್ಆಪ್ ಗ್ರೂಪ್ಗಳಿದೆ.
ಹೇಳ್ಬಿಡು, ಆನ್ಲೈನ್ ಅಂತ ಹೇಳ್ಬಿಡು.
ಆನ್ಲೈನ್ ಅಷ್ಟೇ, ಅಂದ್ರೆ ಯಾರು ಬಂದು ಸ್ಟೋರ್ ವಿಸಿಟ್ ತರ ಬಂದು ಸೀರೆ ತಗೊಂಡ್ ಹೋಗೋದು ಆ ತರ ಇಲ್ಲ. ಅವಾಗ ಕೋವಿಡ್ ಟೈಮ್ ಇಂದ ಶುರು ಮಾಡಿದ್ದು. ಅದರಿಂದ ಏನಿದ್ರು ವಾಟ್ಸ್ಆಪ್ ಮೂಲಕ ಅಥವಾ ಅದೇ ಕಾಂಟ್ಯಾಕ್ಟ್ ಮಾಡಿದ್ರೆ ಫೋಟೋಸ್ ಕಳಿಸ್ತೀನಿ. ಆ ಫೋಟೋಸ್ ಇಂದ ಸೆಲೆಕ್ಟ್ ಮಾಡಿದ್ರೆ, ಫೋಟೋಸ್ ಫೋನಲ್ಲೇ ತೆಗೆದಿರೋದ್ರಿಂದ 99% ಕಲರ್ ಅಲ್ಲಿ ಏನು ಚೇಂಜಸ್ ಇರಲ್ಲ. ಸೊ ಫೋನಲ್ಲೇ ಆರ್ಡರ್ಸ್ ತಗೊಂಡು ಆನ್ಲೈನ್ ಸೇಲ್ ಮಾಡ್ತಿದ್ದೆ. ಈ ಸರಿನೂ ಇನ್ನೇನ್ ಹಬ್ಬ ಶುರು ಆಯ್ತು, ಆಷಾಢ ಮಾಸ ಮುಗಿತಾ ಬಂತು. ಪ್ಯೂರ್ ಸಿಲ್ಕ್ ಸ್ಯಾರೀಸ್ ಅದೆಲ್ಲ, ಅದೇ ಅದ್ರ ಜೊತೆಗೆ ಕಾಂಚೀಪುರಂ ಪ್ಯೂರ್ ಸಿಲ್ಕ್ ಸ್ಯಾರೀಸು, ಕೆಲವು bridal silk sarees, soft silk sarees ಎಲ್ಲಾನು ನನ್ನ ಹತ್ರ ಸ್ಟಾಕ್ ಇದೆ. ಅದರಿಂದ ಈ ಸರಿನೂ ಎಲ್ಲ ಪೋಸ್ಟ್ ಮಾಡ್ತಿದ್ದೆ ವಾಟ್ಸ್ಆಪ್ ಗ್ರೂಪ್ಗಳಲ್ಲಿ. ಕೆಲವೊಬ್ರು ಏನ್ ಹೇಳಕ್ ಶುರು ಮಾಡಿದ್ರು, ಈ ಸರಿ ಅಷ್ಟು ಬಡ್ಜೆಟ್ ಇಲ್ಲ, ಈಗ ಹಬ್ಬ ಶುರು ಆಗ್ತಿರೋದ್ರಿಂದ, ಅದರಿಂದ ಸೆಮಿ ಸಿಲ್ಕ್ ಸ್ಯಾರೀಸು ಅಥವಾ ಇಮಿಟೇಷನ್ ಸಿಲ್ಕ್ ಸ್ಯಾರೀಸ್ ಅಂತ ಏನ್ ಹೇಳ್ತಾರೆ, ಅದು ರೇಷ್ಮೆ ಅಲ್ಲ, ಅದನ್ನೆಲ್ಲ ಯಾವ್ದು ಇಲ್ವಾ ಸ್ಟಾಕ್ ಅಂತ. ಅದರಿಂದ ಕೆಲವು ತರಿಸ್ದೆ. ಈ ನೆನ್ನೆ ಬಂತು ಸೀರೆಗಳು. ನೆನ್ನೆ ಬರ್ತಿದ್ದಂಗೆ ಅಕ್ಕಪಕ್ಕದ ಮನೆಯವರು ಮತ್ತೆ ತುಂಬಾ ರೆಗ್ಯುಲರ್ ಕಸ್ಟಮರ್ಸ್ ಯಾರಿದ್ರು ಅವರೆಲ್ಲ ಸುಮಾರು ತಗೊಂಡಿದ್ದಾರೆ. ಒಂದು ಅರ್ಧಕ್ಕರ್ಧ ಹೋಗಿದೆ ಅಂತಾನೆ ಹೇಳ್ಬೋದು.
ನಾನ್ ಫಸ್ಟ್ ಹೇಳ್ದೆ ವಿಡಿಯೋ ಮಾಡೋಣಮ್ಮ ಒಂದು ನನ್ ಚಾನಲ್ಗೆ ಹಾಕೊಳ್ಳೋದಕ್ಕೆ ಅಂದೆ. ವಿಡಿಯೋ ಮಾಡೋ ಅಷ್ಟೊತ್ತಿಗೆ ಇವಳು ಏನ್ ಮಾಡಿದ್ಲು, ವಾಟ್ಸಪ್ ಗ್ರೂಪ್ಗೆ ಹಾಕ್ಬಿಟ್ಲಾ, ತುಂಬಾ ಸೇಲ್ ಆಗೋಯ್ತು. ಸ್ವಲ್ಪ ಉಳ್ದಿದೆ, ಅದನ್ನ ನಾನು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಇನ್ನೇನ್ ಹಬ್ಬ ಶುರು ಆಯ್ತು ಅಂತ ಹೇಳಿ. ಯಾವ್ದಾದ್ರು ಅದ್ರಲ್ಲಿ ಇರೋದು ಕಲರ್ಸ್ ಬೇರೆ ಕಲರ್ಸ್ ಬೇಕು ಅನ್ಸಿದ್ರೆ ನಿಮ್ಗೆ ನನಗೆ ನಂದು ನಂಬರ್ ಇರುತ್ತೆ ಸ್ಕ್ರೀನ್ ಮೇಲೆ, ಇವಳ ನಂಬರ್ ಕೊಟ್ಟಿರ್ತೀನಿ, ಸ್ಕ್ರೀನ್ ಮೇಲೆ ನನ್ನ ನಂಬರು ಇರುತ್ತೆ. ನೀವ್ ಯಾವ್ದಕ್ಕಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದು. ಮಾಡಿ ನಮ್ಗೆ ಹೇಳಿದ್ರೆ ನಾವು ನೆಕ್ಸ್ಟ್ ತರ್ಸ್ಕೊಡ್ಬೋದಮ್ಮ.
ಸೀರೆ ಯಾವ ಪರ್ಟಿಕ್ಯುಲರ್ ಕಲರ್ ಬೇಕಿದ್ರು ತರ್ಸ್ಕೊಡ್ಬೋದು. ಇದ್ರಲ್ಲಂದ್ರೆ ಡೈ ಮಾಡಿಸ್ಕೊಡಲ್ಲ, ಇರೋ ಕಲರ್ಸ್ ಅಲ್ಲೇ ತರ್ಸ್ಕೊಡ್ತೀನಿ ಸೇಲ್ ಆಗಿದ್ರೆ. ಅದೇ ರೇಷ್ಮೆ ಸೀರೆ ಆದ್ರೆ ಕಲರ್ಸ್ ನ ಕಸ್ಟಮೈಸ್ ಮಾಡಿ ಕೊಡ್ತೀವಿ. ಅಂಡ್ ಮತ್ತೆ ನಂದು ವಾಟ್ಸ್ಆಪ್ ಗ್ರೂಪ್ ಇದೆ, ಇನ್ ಕೇಸ್ ಯಾರಾದ್ರೂ ಮೆಸೇಜ್ ಮಾಡಿದ್ರೆ ನಾನು ವಾಟ್ಸ್ಆಪ್ ಗ್ರೂಪ್ಗೂ ಆಡ್ ಮಾಡ್ಕೊಳ್ತೀನಿ. ಸೊ ಯಾವ್ದು ಸ್ಕ್ರೀನ್ ಮೇಲೆ ಹೋಗ್ತಿರೋ ನಂಬರ್ಗೆ ಯಾವ್ದಾದ್ರು ಒಂದು ನಂಬರ್ ಕಾಂಟ್ಯಾಕ್ಟ್ ಮಾಡಿ.
ನಾವು ಫಸ್ಟು ತೋರಿಸಿದ್ವಲ್ಲ ವೀಡಿಯೋದಲ್ಲಿ, ಆ ಸೀರೆ ಫುಲ್ಲು ಸೇಲಾಗೋಯ್ತು. ಇದು ಇವಾಗ ತೊಗೊಂಡು ಬಂದಿರೋದು ಹೋಗಿ ಸೆಕೆಂಡ್ ನಮ್ಮದು ಬ್ಯಾಚಿನ ಸೀರೆ. ನಾನು ಆರೆಂಜ್ ಬ್ಲ್ಯಾಕು ಸೀರೆ ಉಟ್ಟಿದ್ದೀನಿ, ಅದು ತುಂಬ ಚೆನ್ನಾಗಿದೆ. ಇಲ್ಲಿ ಹಾಕಿರ್ತೀನಿ ಫೋಟೋ.
ನೋಡಿ, ಅದನ್ನೇ ನಮಗೆ ಒಂದು 25 ಸೀರೆ ಆರ್ಡ್ರ್ ಬಂತು. ಎಷ್ಟು ಅದು ಇದ್ದಿದ್ದೆಲ್ಲ ಅಂಗಡೀಲಿ ಇದ್ದಿದ್ದಷ್ಟು ನಾವೇ ತೊಗೊಂಡು ಬಂದ್ಬಿಟ್ವು. ಯಾಕಂದರೆ ನಮ್ಗೆ ಅಷ್ಟು ಆರ್ಡ್ರ್ ಇತ್ತದು. ನೋಡಿ, ಒಂದೇ ಥರ ಒಳ್ಳೆ ಯೂನಿಫಾರ್ಮ್ ಥರ ಎಲ್ಲರೂ ಅದೇ ಬೇಕು ಅದೇ ಬೇಕು, ತುಂಬ ಚೆನ್ನಾಗಿದೆ ಅಂತಿದ್ರು. ಮತ್ತು ಒಬ್ರು ಹಾಗೆ ತಕ್ಷಣ ಅಲ್ಲೇ RR ನಗರದಲ್ಲಿ, ರಾಜರಾಜೇಶ್ವರಿ ನಗರದಲ್ಲಿ ಇರೋರು ಪೋಟರ್ ಮಾಡಿಸ್ಕೊಂಡ್ರು, ಅವರೇ ತರಿಸ್ಕೊಂಡ್ರು. ತರಿಸ್ಕೊಂಡು ತುಂಬ ಚೆನ್ನಾಗಿದೆ ಅಂತ ತಿರ್ಗಾ 4 ಸೀರೆ ಆರ್ಡ್ರ್ ಕೊಟ್ಟರು. ಫಸ್ಟು ಒಂದು ಮೆಟೀರಿಯಲ್ ನೋಡ್ತೀನಿ ಅಂತ ಹೇಳಿದ್ರು. ಮೆಟೀರಿಯಲ್ ತುಂಬ ಇಷ್ಟ ಆಯಿತು ಅವ್ರಿಗೆ. ಅವ್ರು ಈ 4 ಸೀರೆ ನೋಡಿ ಅವರೇ ಆರ್ಡ್ರ್ ಕೊಟ್ಟಿರೋದು. ಈಗ ನನ್ನ ಮಗಳೆಲ್ಲ ಲೆಕ್ಕ ಯಾರ್ಯಾರು ಕಳಿಸ್ಬೇಕು ಅಂತ ಬರಿತಾ ಇದ್ದಾಳೆ. ನಾನು ಹೇಳ್ತಾ ಇದ್ದೆ, ಅರ್ಶಿನ ಇದು ಆರೆಂಜ್ ಕಲರ್ ಕಪ್ಪು ಕಲರ್ ಸೀರೆ ಎಷ್ಟು ಹೋಗಿದೆ ಅಂದಿದ ತಕ್ಷಣ ನಮ್ಮ ವಾಗ್ಮಿ ಬೇಬಿ ಬೇಬಿ ನಾನೇ ಲೆಕ್ಕ ಮಾಡ್ತೀನಿ ಅಂತ ಮುಂದೆ ನೋಡಿ ಅವಳೇ ಕೌಂಟ್ ಮಾಡ್ತಾಳೆ. ಯಾರಿಗಾದ್ರೂ ಸೀರೆ ಬೇಕು ಅನ್ಸಿದ್ರೆ ತುಂಬ ವೆರೈಟಿ ವೆರೈಟಿ ಸೀರೆ ಬಂದಿದೆ. ವಾಟ್ಸಪ್ ಗ್ರೂಪಿಗೆ ಸೇರ್ಕೊಳ್ಳಿ. ಅವಳು ಈ ನಂಬರ್ಗೆ, ವಿಡಿಯೋ ಮೇಲಿರೋ ನಂಬರ್ಗೆ ನೀವು ಹಾಯ್ ಅಂತ ಕಳಿಸಿದ್ರೆ ಅವಳು ಗ್ರೂಪ್ಗೆ ಜಾಯಿನ್ ಮಾಡ್ಕೊಳ್ತಾಳೆ.
ನಾನು ಸುಮ್ಮನೆ ಆಮೇಲೆ ನಾನು ವಾಯ್ಸ್ ಕೊಟ್ಕೊತೀನಿ.
ಹಾಗಾಗಿ ಜಾಯಿನ್ ಮಾಡಿಕೊಂಡು ನೀವು ಅದರಲ್ಲಿ ಬರೋ ಸೀರೆಗಳು ನೋಡಿ ಬೇಕಾದರೆ ತೊಗೊಳ್ಬೋದು. ತುಂಬ ಕಡಿಮೆ ಇದೆ. ಇವಾಗ ಮನೆಯಲ್ಲೇ ಇದ್ದು ನಾವು ಅಂಗಡಿಗೆ ಹೋಗೋಕ್ಕಾಗಲ್ಲ ಅಂದವರು ಖಂಡಿತ ತೊಗೊಳ್ಬೋದು. ಅಂಗಡಿ ಬೆಲೆಗೆ ಕೊಡ್ತಾ ಇದ್ದೀವಿ, ನಾವೇನು ಜಾಸ್ತಿ ಲಾಭ ಇಟ್ಕೊಂಡಿಲ್ಲ. ಫ್ರೀ ಶಿಪ್ಪಿಂಗಲ್ಲೂ ಕೊಡ್ತಾ ಇದ್ದೀವಿ ನಾವು. ಹ್ಞೂ
2,
ಹಾಂ
3,
ಹ್ಞೂ
4,
ಹ್ಞೂ ನಿಧಾನಕ್ಕೆ.
5,
ಹಾಂ
6,
ಹ್ಞೂ
7,
ಹ್ಞೂ
8,
ಹ್ಞೂ ಇನ್ನೂ ಅಲ್ಲಿದೆ ನೋಡು.
ಜಾಣ ಮರಿ, ಜಾಣ ಮರಿ, ಜಾಣ ಮರಿ, ಜಾಣ ಮರಿ.
ಹ್ಞೂ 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 ಇರಲಿ ಇರಲಿ. 9. ಹ್ಞೂ
10,
ಹ್ಞೂ ಹ್ಞೂ
11, 12,
ಹ್ಞೂ ಅಲ್ಲೂ ಇದೆ ನೋಡು.
Very good.
ಹ್ಞೂ
13,
ಹಾಂ, ಕೆಳಗಡೆ ಒಂದಿದೆ.
ಕೆಳಗಡೆ ಒಂದಿದೆ.
ಹ್ಞೂ
14,
ಇದು. ಹ್ಞೂ
15,
ಹ್ಞೂ ಅಮ್ಮ 3 ಸೀರೆ ತೊಗೊಂಡಿದ್ದಾಳೆ. ಒಟ್ಟು 4ಆ? ಹಂಗಾರೆ 15 4 ಎಷ್ಟಾಯಿತು? 19.
19.
ಹಾಂ, 20 ಸೀರೆ ಒಂದೇ ಕಲರಲ್ಲಿ, ಇದೇ ಕಲರಲ್ಲಿ 20 ಸೀರೆ ಆರ್ಡ್ರ್ ಬಂದಿತ್ತು ನೋಡಿ.
ನಾನು ಅನ್ಸ್ಲಾ?
ಇಷ್ಟು ನಮ್ಮದು ಬಿಸ್ನೆಸ್ ಶುರು ಮಾಡಿ 2 ದಿವಸಕ್ಕೆ ನಮ್ಮದು ಚೆನ್ನಾಗಿ ಆಗ್ತಾಯಿದೆ. ತಗೊಳ್ತಿರೋರ್ಗೆಲ್ರಿಗೂ ಧನ್ಯವಾದಗಳು.
ಅನ್ಸದ?
ಹೀಗೆ ಪ್ರತಿಯೊಂದು ವಿಷಯದಲ್ಲೂ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇದು ನನ್ನ ಮಗಳು ಬಿಸ್ನೆಸ್ ಆದರೂ ನನ್ನ ಮಗಳಿಗೂ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you, thank you, thank you.
ಯಾರಿಗಾದ್ರೂ ವೆರೈಟಿ ವೆರೈಟಿ ಸೀರೆ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ. ಆ ನಂಬರಿಗೆ ಬಂದು ಹಾಯ್ ಅಂತ ಮೆಸೇಜ್ ಮಾಡಿ, ವಾಟ್ಸಪ್ ಮಾಡಿ. ದಯವಿಟ್ಟು ಕಾಲ್ ಮಾಡಬೇಡಿ, ಕಾಲ್ ಬರಲ್ಲ ಅದರಲ್ಲಿ. ವಾಟ್ಸಪ್ ಮಾಡಿ ಮತ್ತು ಆರ್ಡ್ರ್ ಕೊಡ್ಬೋದು. ಸ್ಕ್ರೀನ್ ಮೇಲೆ ನಂಬರ್ ಹೋಗ್ತಾ ಇರುತ್ತೆ, ಅದಕ್ಕೆ ಆರ್ಡ್ರ್ ಕೊಡ್ಬೋದು. ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಜವಾಗ್ಲೂ ತುಂಬ ಖುಷಿಯಾಗುತ್ತೆ. ಇದೇ ರೀತಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಅಂತ ಕೇಳ್ಕೊಳ್ತೀನಿ.
ಆ ಪಚ್ಚೆ ಅಪಚ್ಚೆ ಆ ಪಚ್ಚೆ ಅಪಚ್ಚೆ ಆ ಪಚ್ಚೆ ಅಪಚ್ಚೆ ಆ ಹ ಹ ಹ ಆ ಟರ ಪಪ ಆ ಟರ್ ಪರ್ರ ಏನಮ್ಮ ಅದು?
ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ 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 ಧನ್ಯವಾದಗಳು. ಜೈ ಶ್ರೀರಾಮ್.
Tabara.
ಹ್ಞೂ.
Tabara.
ಏಯ್.